ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಮಠಗಳು ಪೀಠಗಳು ಎಲ್ಲ ಇರ್ತಾವಲ್ಲ, ಅಲ್ಲಿರೋ ಸ್ವಾಮೀಜಿಗಳು ಮರಿ ಬಿಟ್ಟಿದ್ದಾರೆ ಮರಿ ಬಿಟ್ಟಿದ್ದಾರೆ ಅಂತ ಒಂದು ಪ್ರತೀತಿ ಅದು. ಮರಿ ಬಿಡೋದಂದ್ರೆ ಏನಂದರೆ, ಸ್ವಾಮೀಜಿ ತಮ್ಮ ದೇಹತ್ಯಾಗ ಮಾಡಿದ ನಂತರ ಅಥವಾ ತಾವು ಸ್ವಾಮಿತ್ವವನ್ನು ಬಿಟ್ಟು ಪೀಠದಿಂದ ಕೆಳಗಿಳಿದ ನಂತರ ಆ ಸ್ಥಾನದಲ್ಲಿ ಯಾರು ಕೂತ್ಕೊಳ್ಬೇಕು ಅನ್ನೋದನ್ನು ಮುಂಚೆ ತೀರ್ಮಾನ ಮಾಡಿರ್ತಾರೆ ಮತ್ತು ಅದಕ್ಕೆ ಬೇಕಾದಂಥ ತಯಾರಿಗಳನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ಬೇಕಾದಂಥ ಅಂದರೆ ಸಂಪ್ರದಾಯಗಳನ್ನು ಹೇಳ್ಕೊಡೋದು ಮತ್ತು ಜನರ ಜೊತೆ ಬೆರೆಯುವ ರೀತಿ ಹೇಗೆ, ಆಮೇಲೆ ಭಕ್ತಿ ಪಂಥ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನು ಅರ್ಥ ಮಾಡಿಸ್ಕೊಡೋದು, ಈ ರೀತಿಯಾದಂಥ ಪೂರ್ವ ತಯಾರಿಯನ್ನು ಮಾಡಲಿಕ್ಕೆ ಮರಿ ಬಿಡೋದು ಅಂತ ನಮ್ಮಲ್ಲಿ ಹೇಳ್ತಾರೆ. ರಾಜಕೀಯದಲ್ಲಿ ವಂಶ ಪಾರಂಪರ್ಯದ ರಾಜಕಾರಣದಲ್ಲಿ ಮರಿ ಬಿಡೋದು ಅಂದರೆ ಅದಕ್ಕೆ ಬೇರೆ ಅರ್ಥ. ಅಪ್ಪನ ನಂತರ ಮಗ, ಮಗನ ನಂತರ ಮೊಮ್ಮಗ, ಸೊಸೆ, ಅಳಿಯ, ಮಗಳು, ಮೊಮ್ಮಗ ಎಲ್ಲರೂ ಅಧಿಕಾರವನ್ನು ಮುಂದುವರ್ಸ್ಕೊಂಡು ಹೋಗೋದು. ಅದಕ್ಕೇನು ತಯಾರಿಗೆ ಯಾರಿಲ್ಲ, ಅವ್ರಿಗೆ ಅಡ್ರೆಸ್ ಇದ್ಬಿಟ್ರೆ ಸಾಕು, ಹೆಸರು ಇದ್ಬಿಟ್ರೆ ಅವ್ರ ಅಂಗಡಿ ಗಲ್ಲೆ ಮೇಲೆ ಕೂತ್ಕೊಂಡು ವ್ಯಾಪಾರ ಮಾಡ್ಬೋದು. ಇಷ್ಟೆಲ್ಲ ಯಾಕೆ ವಿಚಾರವು ಈ ಇವತ್ತು ಮಾತಾಡ್ತಾ ಇದ್ದೀನಿ ಅಂತಂದರೆ, ನಿನ್ನೆ ನಡೆದಂಥ ಒಂದು ಬೆಳವಣಿಗೆ. ನಿನ್ನೆ ಎನ್ ಡಿ ಎದ ಸಂಸದೀಯ ದಳದ ಸಭೆ ಇತ್ತು. ಎಲ್ಲ ಪಕ್ಷದವರು ಈ ಸಂಸತ್ ಸದಸ್ಯರೇನಿದ್ದಾರೆ ಆ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ನರೇಂದ್ರ ಮೋದಿಯವರು ಇದ್ದರು, ಜೊತೆಗೆ ಅಮಿತ್ ಶಾ ಅವರಿದ್ದರು. ಅಮಿತ್ ಶಾ ಅವರು ಸುದೀರ್ಘ ಕಾಲ ಗೃಹ ಸಚಿವರಾಗಿ ಸೇವೆ ಸಲ್ಲಿಸಿದ್ದಕ್ಕಾಗಿ ನರೇಂದ್ರ ಮೋದಿಯವರು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾರೆ. ಸಲ್ಲಿಸೋದಲ್ಲ ಅಷ್ಟೇ ಅಲ್ಲ, ನೀವು ಇನ್ನು ಮುಂದೆ ಭಾಳ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡೋದಿದೆ ಅಂತ ಸೂಕ್ಷ್ಮವಾಗಿ, ಸೂಚ್ಯವಾಗಿ, ಸಾಂಕೇತಿಕವಾಗಿ ಹೇಳ್ತಾರೆ. ನಿಮಗೆ ಗೊತ್ತು, ನರೇಂದ್ರ ಮೋದಿ ರಾಜಕಾರಣಕ್ಕೆ ಬರುವುದಕ್ಕಿಂತ ಮುಂಚೆಯಿಂದ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರ ಸ್ನೇಹ. ಅಮಿತ್ ನರೇಂದ್ರ ಮೋದಿ ಅವರು ರಾಜಕಾರಣಕ್ಕೆ ಬರಲಿಕ್ಕೆ ಮುಜುಗರ ಪಡ್ತಾ ಇದ್ದಂಥ ಸಂದರ್ಭದಲ್ಲಿ, ಹಿಂದೇಟು ಹಾಕ್ತಾ ಇದ್ದಂಥ ಸಂದರ್ಭದಲ್ಲಿ ನೀವು ಬರಲೇಬೇಕು ಅಂತ ಹಠ ಹಿಡಿದಂಥ ವ್ಯಕ್ತಿ ಅಮಿತ್ ಶಾ. ಆಮೇಲೆ ನರೇಂದ್ರ ಮೋದಿ ಅವರಿಗೆ ಯಾವಾಗ ಯಾವಾಗ ಸಂದಿಗ್ಧತೆ ಉಂಟಾಗಿದೆಯೋ ಆ ಸಂದರ್ಭದಲ್ಲೆಲ್ಲ ಪಕ್ಕದಲ್ಲಿ ಹನುಮಂತನ ರೀತಿಯಲ್ಲಿ ಅಥವಾ ಲಕ್ಷ್ಮಣನ ರೀತಿಯಲ್ಲಿ ಯಾವಾಗಲೂ ಜೊತೆಗೆ ನಿಂತಂಥ ವ್ಯಕ್ತಿ ಅಮಿತ್ ಶಾ. ಅವರಿಬ್ಬರ ಕೆಮಿಸ್ಟ್ರಿಯನ್ನು ಅಷ್ಟು ಸುಲಭವಾಗಿ ಯಾರಿಗೂ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆಮೇಲೆ ಅವರ ಮಧ್ಯೆ ಯಾವತ್ತೂ ಬಿರುಕನ್ನು ತರಲಿಕ್ಕೆ ಯಾವ ವಿರೋಧಿಗಳಿಗೂ ಶತ್ರುಗಳಿಗೂ ಇಲ್ಲಿಯವರೆಗೂ ಸಾಧ್ಯ ಆಗಿಲ್ಲ. ಇನ್ನು ಭಾರತೀಯ ಜನತಾ ಪಾರ್ಟಿಗೆ ಅವರ ಕೊಡುಗೆ ಏನು ಅಮಿತ್ ಶಾ ಅವ್ರದ್ದು ತಮಗೆಲ್ಲ ಗೊತ್ತಿರೋ ಹಾಗೆ, ಅಧಿಕಾರ ಬರಲಿಕ್ಕೆ ಉತ್ತರ ಪ್ರದೇಶದ ಗದ್ದುಗೆಯನ್ನು ದಾಟಿಕೊಂಡೇ ದಿಲ್ಲಿಗೆ ಹೋಗಬೇಕು ಅನ್ನುವಂಥ ಪ್ರತೀತಿ ಏನಿದೆ ಅದಕ್ಕೆ ಕಾರಣೀಭೂತರಾದವರು ಮತ್ತು ಉತ್ತರ ಪ್ರದೇಶದಲ್ಲಿ ಆ ಮಟ್ಟಿನ ಯಶಸ್ಸನ್ನು ತಂದುಕೊಟ್ಟವರು ಅಮಿತ್ ಶಾ ಅವರು. ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾವ ರೀತಿ ಹುಲಸಾಗಿ ಬೆಳೆಯಿತು ಅಂತಂದರೆ, ಇಂಥ ಇನ್ನೊಬ್ಬ ರಾಷ್ಟ್ರೀಯ ಅಧ್ಯಕ್ಷ ಬರ್ತಾರಾ ಅಂತ ಎಲ್ಲರೂ ಮೂಗೆ ಮೇಲೆ ಬೆರಳಿಡುವ ರೀತಿಯಲ್ಲಿ ಆತ ಸಂಘಟನೆಯನ್ನು ಮಾಡಿದರು. ಅದ್ಭುತ ವಾಗ್ಮಿ ಅಲ್ಲ, ತೀರಾ ಆಕರ್ಷಣೀಯ ವ್ಯಕ್ತಿತ್ವ ಏನೂ ಅಲ್ಲ, ಪ್ರಖರವಾಗಿ ಮಾತನಾಡಬಲ್ಲಂಥ ವ್ಯಕ್ತಿ ಅಮಿತ್ ಶಾ ಅವರು. ಮತ್ತು ಗುರಿ ಹೊಡೆದು ತಮ್ಮ ಕಾರ್ಯವನ್ನು ಸಿದ್ಧಿಸುವವರೆಗೂ ಬಿಡಲಾರದಂಥ ವ್ಯಕ್ತಿ ಅವರು. ನೋಡಿ, ಎರಡು ವ್ಯಕ್ತಿಗಳ ಕ್ಯಾರೆಕ್ಟರ್ಗಳು ಹೇಗಿರ್ತವೆ ಅಂದರೆ, ನರೇಂದ್ರ ಮೋದಿ ಅವರು ಸಂಕಲ್ಪ ಮಾಡ್ತಾರೆ, ಅದನ್ನು ಸಾಧುಗೊಳಿಸ್ತಾರೆ, ಅದನ್ನು ಅನುಷ್ಠಾನಗೊಳಿಸ್ತಾರೆ ಅಮಿತ್ ಶಾ ಅವರು. ಪ್ರತಿಯೊಂದು ಹಂತದಲ್ಲಿ ನೋಡ್ಕೋತಾ ಬನ್ನಿ. ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದುಗೊಳಿಸುವಂಥ ವಿಚಾರ ಇರಬಹುದು, ಅಥವಾ ನಕ್ಸಲ್ಗಳನ್ನು ಸಂಪೂರ್ಣವಾಗಿ ಹತಾಹತಗೊಳಿಸುವ ವಿಚಾರ ಇರಬಹುದು, ಈ ಭಾರತೀಯ ದಂಡ ಸಂಹಿತೆಯನ್ನೇ ತೆಗೆದು ನ್ಯಾಯ ಸಂಹಿತೆ ಅಂತ ಬದಲಾವಣೆ ಮಾಡಿದಂಥ ಕೆಲಸ ಇರಬಹುದು. ಯಾವುದೇ ವಿಚಾರವನ್ನು ತೆಗೆದುಕೊಳ್ಳಿ, ನರೇಂದ್ರ ಮೋದಿಯವರ ಅಣತಿಯ ಮೇರೆಗೆ, ನರೇಂದ್ರ ಮೋದಿಯವರ ಆಲೋಚನಾ ಶೈಲಿಗೆ ಪೂರಕವಾಗಿ ಅದನ್ನು ಸಾಧುಗೊಳಿಸುವಂಥ ಕೆಲಸವನ್ನು ಅಮಿತ್ ಶಾ ಅವರು ಕೊಂಚವೂ ಅದರಲ್ಲಿ ಯಾವುದೇ ರೀತಿಯ ಲೋಪ ಇರಲಾರ್ದ ಹಾಗೆ ಇಲ್ಲಿವರೆಗೂ ಮಾಡ್ಕೊಂಬಂದಿದ್ದಾರೆ. ಅಷ್ಟೇ ಅಲ್ಲ, ಒಂದು ಹೆಜ್ಜೆ ಮುಂದೆ ಹೋಗಿ ಸ್ಟ್ರೀಟ್ ಫೈಟರ್ ರೀತಿಯಾಗಿ ಮಾತನಾಡುವಂಥ ಮನಸ್ಥಿತಿಯನ್ನು ಅಮಿತ್ ಶಾ ಹೊಂದಿದ್ದಾರೆ. ಯಾವ ಮಾತನ್ನು ನರೇಂದ್ರ ಮೋದಿ ಹೇಳಲಿಕ್ಕೆ ಸಾಧ್ಯ ಇಲ್ಲವೋ ಅದನ್ನು ಅಮಿತ್ ಶಾ ಹೇಳ್ತಾರೆ. ಅದಕ್ಕೆ ತ್ರೀ ಟೈರ್ ಮ್ಯಾನೇಜ್ಮೆಂಟ್ ಅಂತ ಕರೀತಾರೆ. ಈ ತ್ರೀ ಟೈರ್ ಮ್ಯಾನೇಜ್ಮೆಂಟ್ ಏನು ಅಂತಂತಂದರೆ, ಮೊದಲೇ ಎಲ್ಲವನ್ನ ಮುಖ್ಯವಾದಂಥ ವ್ಯಕ್ತಿ ಮಾತಾಡೋದಿಲ್ಲ, ತೀರ ಕೆಳಗಿನ ವ್ಯಕ್ತಿ ಕಡೆಯಿಂದ, ಅಂದರೆ ಆ ಆರ್ಡರ್ನಲ್ಲಿ ಕೆಳಗಿನ ವ್ಯಕ್ತಿ ಕಡೆಯಿಂದ ಆ ವಿಷಯವನ್ನು ಬಿಡಲಾಗತ್ತೆ, ಹರಿಬಿಡಲಾಗತ್ತೆ. ಆತನಿಂದ ಅದನ್ನು ನಿರ್ವಹಿಸಲಿಕ್ಕಾಗಲ್ಲ ಅಂದ್ರೆ ನೆಕ್ಸ್ಟ್ ಲೆವೆಲ್ ಯಾರಿದ್ದಾರೆ ಅವರು ಅದನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ನೋಡ್ತಾರೆ. ಆ ಎರಡರಲ್ಲಿ ಅದು ಮುಗಿದು ಹೋಗ್ಬಿಡಬೇಕು, ಮೇಲ್ಗಡೆವರೆಗೂ ಬರಲೇಬಾರ್ದು. ಮೇಲ್ಗಡೆವರೆಗೂ ಬರಲಾರ್ದ ಹಾಗೆ ನೋಡ್ಕೊಳ್ಳೋದು ಹೇಗಿದೆ ಅನ್ನೋದು ಅಮಿತ್ ಶಾಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇವತ್ತು ಜಗತ್ ಪ್ರಕಾಶ್ ನಡ್ಡಾ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿರಬಹುದು, ಆದರೆ ನಂಬರ್ ಟು ಸ್ಥಾನದಲ್ಲಿ ನಿಂತಂಥ ವ್ಯಕ್ತಿ ಯಾರು ಅಂತ ನೀವು ಇಡೀ ರಾಜಕಾರಣದಲ್ಲಿ ಕೇಳಿದರೆ ಅಮಿತ್ ಶಾ ಅಂತ ಯಾರು ಬೇಕಾದರೂ ಹೇಳ್ತಾರೆ. ಹಾಗಂತ ಅಮಿತ್ ಶಾ ನರೇಂದ್ರ ಮೋದಿಯವರು ಖಾಸ ಕುತ್ಕೊಂಡು ಅಕ್ಕಪಕ್ಕ ಕುತ್ಕೊಂಡು ಹರಟೆ ಹೊಡೆದಂಥ ನಿಮ್ಮ ಚಿತ್ರಗಳು ಲಭ್ಯ ಆಗೋದು ತೀರಾ ಅಪರೂಪ. ಅಮಿತ್ ಶಾ ಯಾವಾಗಲೂ ನರೇಂದ್ರ ಮೋದಿಗಿಂತ ಒಂದು ಹೆಜ್ಜೆ ಹಿಂದೆ ನಿಂತಿರ್ತಾರೆ. ನೀವು ಅಬ್ಸರ್ವ್ ಮಾಡಿ ನೋಡಿ, ಗಮನಿಸಬೇಕಾದಂಥ ವಿಚಾರ. ಆಮೇಲೆ ಈಗೆಲ್ಲ ಇದು ವಿಚಾರ ಯಾಕೆ ಬಂದಿದೆ, ಯಾಕೆ ಬಂದಿದೆ ಅಂತಂದರೆ, ಕಳೆದ ಈ ಒಂದು ಒಂದೂವರೆ ವರ್ಷದಿಂದ ಈಚೆ ನರೇಂದ್ರ ಮೋದಿಯವರ ನಡೆ, ನರೇಂದ್ರ ಮೋದಿಯವರು ಯಾವುದಾದ್ರು ಮುಖ್ಯವಾದಂಥ ವಿಚಾರವನ್ನು ಸಂಸತ್ತಿನಲ್ಲಿ ಮಂಡಿಸುವುದಿರಬಹುದು, ಪತ್ರಿಕಾಗೋಷ್ಠಿ ಮಾಡುವುದಿರಬಹುದು, ಯಾವುದೋ ಕಾಯ್ದೆ ರದ್ದುಪಡಿ ಮಾ ರದ್ದುಪಡಿಸುವಂಥದ್ದಿರ್ಬೋದು, ಯಾವುದೇ ಸಂಧಾನದಲ್ಲಿ ಪಾಲ್ಗೊಳ್ಳಬೇಕಾದಂಥದ್ದಿರುವುದು, ಆ ಸಂದರ್ಭದಲ್ಲಿ ತಾವು ಆ ಜಾಗದಲ್ಲಿ ಇರಲಾರದ ಹಾಗೆ ನರೇಂದ್ರ ಮೋದಿ ನೋಡ್ಕೋತಾ ಇದ್ದಾರೆ. ಆ ಜಾಗದಲ್ಲಿ ಅಮಿತ್ ಶಾ ಅವರದನ್ನು ನಿರ್ವಹಿಸಲಿ, ಆಕ್ರಮಿಸಿಕೊಳ್ಳಲಿ ಅನ್ನುವ ರೀತಿಯಲ್ಲಿ ಅವರ ಧೋರಣೆ ಇರುತ್ತೆ, ಅವರ ನಡೆ ಇರುತ್ತೆ. ನೀವು ವಕ್ಫ್ ಕಾಯ್ದೆಯ ತಿದ್ದುಪಡಿ ಸಂಸತ್ತಿನಲ್ಲಿ ಮಂಡನೆ ಮಾಡಿದ್ದನ್ನೇ ನೋಡಬಹುದು. ಅತ್ಯಂತ ಸೂಕ್ಷ್ಮವಾದಂಥ ಬಿಲ್ ಅದು. ಆ ಬಿಲ್ನಿಂದ ಇಡೀ ದೇಶಕ್ಕೆ ಬೆಂಕಿ ಹಚ್ಚುವ ಹತ್ತುವಂಥ ಎಲ್ಲ ಸಾಧ್ಯತೆಗಳಿದ್ವು. ಒಂದು ಅವಕಾಶಕ್ಕಾಗಿ ವಿಪಕ್ಷದವರು ಕಾಯ್ತಾ ಇದ್ರು. ಇಡೀ ದೇಶದಲ್ಲಿ ಹೇಗೆ ಶಾಹೀನ್ ಬಾಗ್ನಲ್ಲಿ ಗಲಾಟೆ ಆಯ್ತಲ್ಲ, ಯಾವಾಗ C A N R C ಬಗ್ಗೆ ಎಲ್ಲ ಕಡೆ ನೆಗೆಟಿವ್ ಪ್ರೊಪಗ್ಯಾಂಡ ಶುರು ಆಯ್ತಲ್ಲ, ಅದರ ನೂರು ಪಟ್ಟು ದೊಡ್ಡದಾದಂಥದ್ದು ವಕ್ಫ್ ಕಾಯ್ದೆ ತಿದ್ದುಪಡಿ. ಈ ತಿದ್ದುಪಡಿಯ ಸಂದರ್ಭದಲ್ಲಿಯೇ ನರೇಂದ್ರ ಮೋದಿ ಅವರು ಅಲ್ಲಿರಲಿಲ್ಲ. ಯಾರಾದರೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವಾ? ಆದರೆ ನರೇಂದ್ರ ಮೋದಿ ಅಷ್ಟು ಖಚಿತವಾಗಿ, ಅಷ್ಟು ವಿಶ್ವಾಸಾರ್ಹತೆಯೊಂದಿಗೆ AmitShah ಅವರ ಮೇಲೆ ಇಂಥದ್ದೊಂದು ಜವಾಬ್ದಾರಿಯನ್ನು ಕೊಟ್ಟು ಅಲ್ಲಿಂದ ವಿದೇಶ ಪ್ರವಾಸವನ್ನು ಮಾಡ್ತಾರೆ. ಇಂಥದನ್ನು ನೀವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಂಥ ನೂರು ಘಟನೆಗಳನ್ನು ನಾನು ನಿಮ್ಗೆ ಹೇಳ್ತೇನೆ, ಹೇಗೆ AmitShah ಅವರು ಯಾವ್ಯಾವ ಸಂದರ್ಭದಲ್ಲಿ ನರೇಂದ್ರ ಮೋದಿಗಿಂತ ಒಂದು ಹೆಜ್ಜೆ ಮುಂದೆ ನಿಂತು ಕೆಲಸಗಳನ್ನು ಪೂರೈಸಿದ್ದಾರೆ ಮತ್ತು ಹೇಗೆ ಆಡಳಿತ ಚುಕ್ಕಾಣಿಯನ್ನು ಮುಂದೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥ ನೂರ ಉದಾಹರಣೆಗಳನ್ನ ಹೇಳ್ತೇನೆ. ಯಾಕೆ ಇದು ಚರ್ಚೆಗೆ ಬರ್ತಾ ಇದೆ? ಯಾಕೆ ಚರ್ಚೆಗೆ ಬರ್ತಾ ಇದೆ ಅಂದರೆ, ಮುಂದಿನ ನರೇಂದ್ರ ಮೋದಿ ಯಾವಾಗಲೂ ಮಾತಾಡೋದು ಮುಂದಿನ ಚುನಾವಣೆ ಬಗ್ಗೆ ಮಾತಾಡಲ್ಲ. ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಅಂತ ಯಾವತ್ತೂ ಹೇಳಲ್ಲ ಅವರು. ಅವ್ರು ಮಾತಾಡೋದು ಯಾವಾಗಲೂ ಎರಡು ಸಾವಿರದ ನಲವತ್ತೇಳು ಅಂತಾರೆ. ಅಂದರೆ ಸ್ವಾತಂತ್ರ್ಯ ಬಂದು ನೂರು ವರ್ಷಗಳ ನಂತರ ಭಾರತ ಹೇಗೆ ವಿಕಸಿತ ಭಾರತ ಇರಬೇಕು ಎನ್ನುವುದರ ಕುರಿತಾಗಿ ನಾನೀಗ ಕೆಲಸ ಮಾಡ್ತಾ ಇದ್ದೀನಿ ಅಂತಲೇ ಹೇಳೋದವರು. ಮತ್ತು ಅವರ ಕಾರ್ಯಶೈಲಿ ಆಗಿರುತ್ತೆ. ಅವರು ತಕ್ಷಣದಲ್ಲಿ ಲಾಭ ಪಡೆಯುವಂಥ, ಬೇಗ ಜನರನ್ನು ಓಲೈಸುವಂಥ, ಜನರಿಗೆ ಹಿತವಾಗುವಂಥ ಪಾಲಿಸಿಗಳನ್ನು ಮಾಡಿ ತನ್ಮೂಲಕ ಮತಗಿಟ್ಟಿಸುವಂಥ ಧೋರಣೆಯ ನರೇಂದ್ರ ಮೋದಿ ಅವರು ಯಾವತ್ತೂ ನಿಮಗೆ ಕಾಣಿಸೋದಿಲ್ಲ. ಈಗ ಹಾಗಾದರೆ ವಿಷಯ ಏನು? ಈ ದೇಶದಲ್ಲಿ ನಡೀತಾ ಇರುವಂಥ ಎರಡು ವಿದ್ಯಮಾನಗಳು. ಒಂದು, ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಉತ್ತರ ಪ್ರದೇಶದಲ್ಲಿ ಚುನಾವಣೆ ಇದೆ. YogiAdityanath ಅವರು ಈ ಬಾರಿ ನಾಯಕತ್ವವನ್ನು ಮುಂದುವರಿಸ್ಕೊಂಡು ಹೋಗ್ತಾರಾ ಅಥವಾ ಅವರನ್ನು ಕೇಂದ್ರದಲ್ಲಿ ತೆಗೆದುಕೊಂಡು ಬರಲಾಗತ್ತಾ? ಇದು ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇರುವಂಥ ಚರ್ಚೆ. ಈ ದೇಶದಲ್ಲಿ ಅತಿ ದೊಡ್ಡ ರಾಜ್ಯ, ಎಂಬತ್ತು ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಯನ್ನು ಒಳಗೊಂಡಂಥ ರಾಜ್ಯ, ಪಾಕಿಸ್ತಾನಕ್ಕಿಂತ ಒಂದು ಹೆಜ್ಜೆ ಜಾಸ್ತಿ ಜನಸಂಖ್ಯೆ ಇರುವಂಥ ರಾಜ್ಯ ಮತ್ತು ಅತಿ ಹೆಚ್ಚು ಮುಸಲ್ಮಾನ ಬಾಹುಳ್ಯ ಇರುವಂಥ ರಾಜ್ಯ ಮತ್ತು ಗೂಂಡಾಗಿರಿಗೆ ಹೆಸರುವಾಸಿಯಾಗಿದ್ದಂಥ ರಾಜ್ಯ. ಈ ರಾಜ್ಯವನ್ನು ಕೇವಲ ಒಂದು ಹತ್ತು ವರ್ಷ ಅಧಿಕಾರ ಮಾಡಿ YogiAdityanath ಅವ್ರನ್ನ ಬಿಡಿಸಿ ಬೇರೆ ಯಾರನ್ನಾದರೂ ಆ ಜಾಗದಲ್ಲಿ ಕೂರ್ಸಕ್ಕೆ ಸಾಧ್ಯವಾ? ಅಸಾಧುವಾದಂಥ ವಿಚಾರ. ಅಂದರೆ YogiAdityanath ಉತ್ತರ ಪ್ರದೇಶದ ಚುಕ್ಕಾಣಿಯನ್ನು ಬಿಟ್ಟು ಮುಂದೆ ಹೋಗಲಾರರು, ಅಲ್ಲಿಯೇ ಮುಖ್ಯಮಂತ್ರಿಯಾಗಿ ಇನ್ನೂ ಕೆಲ ಕಾಲ ಇರ್ತಾರೆ. ಇನ್ನು ಕೇಂದ್ರದಲ್ಲಿ ಒಂದು ಹೊಸ ಆಲೋಚನೆಯನ್ನು Congress ನವರು ಹರಿಬಿಟ್ರು ಮೋಹನ್ ಭಾಗವತ್ ಅವರು ಹೇಳಿದ ಮೇಲೆ, ಠೆಂಗಡೆ ಅವರ ವಿಚಾರದಲ್ಲಿ. ಸೆಪ್ಟೆಂಬರ್ ಹನ್ನೊಂದಕ್ಕೆ ಮೋಹನ್ ಭಾಗವತ್ ಎಪ್ಪತ್ತೈದು ವರ್ಷ, ಅದಾದಮೇಲೆ ನರೇಂದ್ರ ಮೋದಿ ಅವ್ರಿಗಾಗತ್ತೆ ಹದಿನೆಂಟನೇ ತಾರೀಕಿಗೆ.
ಈ ಕಾರಣಕ್ಕೆ ನರೇಂದ್ರ ಮೋದಿಯವರು ತಮ್ಮ ಪ್ರಧಾನಿ ಹುದ್ದೆಯನ್ನು ಬಿಡ್ತಾರೆ ಅನ್ನುವಂಥ ಒಂದು ವದಂತಿಯನ್ನು ಹರಿಬಿಟ್ರು. ಅಂದರೆ ಹೇಗಾದರೂ ಮಾಡಿ ಸಮಾಧಾನ ಮಾಡ್ಕೋಬೇಕು, ನರೇಂದ್ರ ಮೋದಿಯವರು ಅಧಿಕಾರ ಗದ್ದುಗೆಯಲ್ಲಿ ಇರೋದಿಲ್ಲ, ಅವ್ರು ಹೋಗ್ತಾರೆ. ಅವರಿಗೆ ಭಾರತೀಯ ಜನತಾ ಪಾರ್ಟಿ ಸಮಸ್ಯೆ ಅಲ್ಲ, Congress ಇನವ್ರಿಗೆ ವಿಪಕ್ಷದವ್ರಿಗೆ ನರೇಂದ್ರ ಮೋದಿ ದೊಡ್ಡ ಸಮಸ್ಯೆ. ಏಕೆಂದರೆ ಈತ ವಂಶ ಪಾರಂಪರ್ಯದ ರಾಜಕಾರಣವನ್ನು ಮುಂದುವರ್ಸ್ಕೊಳ್ಳೋಕ್ಕೆ ಸಂಸಾರವನ್ನು ಮುಂದೆ ಬಿಟ್ಟಿಲ್ಲ. ಎರಡನೇದಾಗಿ ಭ್ರಷ್ಟನಲ್ಲ. ಮೂರನೇದು ಮೂರು ಹೊತ್ತು ರಾಜಕೀಯ ಬಿಟ್ಟರೆ ಬೇರೆ ಏನನ್ನೂ ಮಾಡೋದಿಲ್ಲ. ಯಾವತ್ತೂ ಅನ್ಯಾಯ ಆಗುವುದನ್ನು, ದೇಶಕ್ಕೆ ಅನ್ಯಾಯ ಆಗುವುದನ್ನು ಸಹಿಸೋದಿಲ್ಲ, ಸ್ವಹಿತಾಸಕ್ತಿಗಳಿಲ್ಲ. ಇಂಥ ವ್ಯಕ್ತಿ ಅಧಿಕಾರ ಗದ್ದುಗೆಯಲ್ಲಿದ್ದರೆ ನಮ್ಮ ಬೇಳೆ ಬೇಯೋದಿಲ್ಲ ಅಂತ Congress ನವ್ರಿಗೆ ವಿಪಕ್ಷದವ್ರಿಗೆ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ನರೇಂದ್ರ ಮೋದಿಯವರು ಬಿಟ್ಟು ಕೊಡ್ತಾರೆ ಅಂತ ಒಂದು ವದಂತಿಯನ್ನು ಹರಡಿಸಿದ್ರು. ಅದು ಮುಂದುವರ್ಕೊಂಡು ಹೋಗುತ್ತೆ, ಮತ್ತೆ ಬರುತ್ತದೆ ಈಗ ಚಲಾವಣೆಗೆ ಸೆಪ್ಟೆಂಬರ್ ಹದಿನೆಂಟರ ಹೊತ್ತಿಗೆ ಮತ್ತೆ ಶುರು ಆಗುತ್ತೆ ಅದು. ನರೇಂದ್ರ ಮೋದಿ ಹೇಳಿದ್ದೇನು ನಿನ್ನೆ ಹೇಳಿದ್ದೇನೆಂದರೆ, ಮುಂದೆ ನೀವು ಜವಾಬ್ದಾರಿಯನ್ನು ತೆಗೆದುಕೊಂಡು ಹೋಗಬೇಕಾದ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು, ಇಷ್ಟಕ್ಕೆ ಮುಗಿಯಲಿಲ್ಲ ಅಂದರೆ. ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಯಲ್ಲಿ ನರೇಂದ್ರ ಮೋದಿ ನೇತೃತ್ವದಲ್ಲಿಯೇ ಚುನಾವಣೆ ನಡೆಯುತ್ತೆ, ಅನುಮಾನ ಬೇಕಾಗಿಲ್ಲ. ಮುಂದೊಂದು ದಿನ ಯಾವತ್ತಾದರೂ ನರೇಂದ್ರ ಮೋದಿ ಅವರು ಈ ಬಾರಿ ನಾನು ನಿಲ್ಲೋದಿಲ್ಲ ಎರಡು ಸಾವಿರದ ಮೂವತ್ತ್ನಾಲ್ಕಕ್ಕೆ ಅಂತ ಅವರ ಮನಸ್ಸಿನಲ್ಲಿ ಬಂದರೆ, ಆವಾಗ ಅರ್ಹ ವ್ಯಕ್ತಿ, ಯೋಗ್ಯ ವ್ಯಕ್ತಿ, ಸಮರ್ಥ ವ್ಯಕ್ತಿ, ಕ್ಷಮತ್ವವನ್ನು ಹೊಂದಿರುವಂಥ ವ್ಯಕ್ತಿ ಅಂತ ಯಾರನ್ನಾದರೂ ನರೇಂದ್ರ ಮೋದಿ ಬಯಸಿದರೆ ಅದು ಅಮಿತ್ ಶಾ ಆಗಿರ್ತಾರೆ. ಅದನ್ನು ಸೂಚ್ಯವಾಗಿ ಸಾಂಕೇತಿಕವಾಗಿ ನರೇಂದ್ರ ಮೋದಿ ಹೇಳಿದ್ದಾರೆ ಅಂತ ಈಗ ಸದ್ಯದಲ್ಲಿ ಸೂಕ್ಷ್ಮವಾಗಿ ಆಲೋಚನೆ ಮಾಡಿಕೊಂಡಿರುವಂಥ, ಅಂದರೆ ಈ ರೀತಿಯದಾದಂಥ ಅವರ ಧೋರಣೆ ಇರಬಹುದು ಅನ್ನುವಂಥ ಚರ್ಚೆ ನಡೀತಾ ಇದೆ. ಎಷ್ಟು ಮಟ್ಟಿಗೆ ಇದು ಸತ್ ಸರಿ ಅಲ್ಲ ಅನ್ನೋದನ್ನು ತಾವು ಹೇಳಬೇಕು. ನಡೆದಿರೋ ಬೆಳವಣಿಗೆಯನ್ನು ತಮಗೆ ಹೇಳಿದ್ದೇನೆ. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.